ಹೀಗೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಾಗಾಗಿದೆ ನೋಡಿ ಈ ಡೆಡ್ಲಿ ಡಿ ಗ್ಯಾಂಗ್ನ ಕತೆ. ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿ ಅಮಾಯಕ ಬಡಪಾಯಿಯನ್ನ ಬಡಿದು ಬಡಿದು ಕೊಂದಂತವರಿಗೆ ಈಗ ತಪ್ಪಿನ ಅರಿವಾದಂತ ರೀತಿಯಾಗಿ ಕಂಡು ಬರ್ತಾ ಇದೆ. ಅದರಲ್ಲೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿನ ಎರಡನೇ ಆರೋಪಿ ಇದ್ದಾರಲ್ಲ ದರ್ಶನ್, ಪರಿಚಯಸ್ಥ ಅಧಿಕಾರಿಗಳ ಬಳಿ ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಗೋಳಾಡಿದಾರಂತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ಇವರಿಗೆ ಈಗ ಒಂದ್ ರೀತಿ ಪಶ್ಚಾತ್ತಾಪದ ಭಾವ ಕಾಡ್ತಾ ಇದೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಬಗೆದಷ್ಟು ಬೆಚ್ಚಿ ಬೀಳಿಸುವ ಕಥೆ, ಕೆದಕಿದಷ್ಟು ಕೌತುಕದ ಕಹಾನಿ, ಯಾವ ಸಿನಿಮಾಗೂ ಸಾಟಿ ಇಲ್ಲದಂತಹ ಸ್ಟೋರಿ. Pavithra Gowda ಗೆ ಅಶ್ಲೀಲ ಮೆಸೇಜ್ ಮಾಡಿದ್ದವನ ಉಸಿರು ನಿಲ್ಲಿಸಲೇಬೇಕು ಅಂತ ಹಲ್ಲು ಮಸಿತಾ ಇದ್ದ ಈ ಮತಿಗೇಡಿ ಡಿ ಗ್ಯಾಂಗ್ನ ಒಂದೊಂದೇ ರಹಸ್ಯಗಳು ಪೊಲೀಸರ ಕೈ ಸೇರ್ತಾ ಇವೆ. ಜೂನ್ ಎಂಟು ಅಂದ್ರೆ ಶನಿವಾರದಂದು ಜೀವಂತವಾಗಿದ್ದ ರೇಣುಕಾಸ್ವಾಮಿಯನ್ನ ಶವವಾಗಿ ಮಲಗಿಸಿದ್ದವರಿಗೆ ಇದೀಗ ಪಶ್ಚಾತ್ತಾಪ ಕಾಡ್ತಾ ಇದೆಯಂತೆ. ಅದರಲ್ಲೂ ಪ್ರಕರಣದ ಎರಡನೇ ಆರೋಪಿ ನಟ ದರ್ಶನ್ ಅಂತೂ ಖಾಕಿ ನೆರಳಲ್ಲಿ ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಕೊರಗ್ತಾ ಇದ್ದಾನಂತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಐದು ದಿನಗಳಿಂದ ಪೊಲೀಸರ ಬಲೆಯಲ್ಲಿರುವಂತ ದರ್ಶನ್ಗೆ ಈಗ ಜ್ಞಾನೋದಯ ಆಗಿದೆಯಂತೆ. ಪಟ್ಟಣಗೆರೆ ಶೆಡ್ ಬಳಿ ಕರೆದೊಯ್ದು ಸ್ಥಳ ಮಹಜರ್ ಮಾಡಿದ ಬಳಿಕ ದರ್ಶನ್ ಮನಸ್ಥಿತಿಯೇ ಬೇರೆ ರೀತಿಯಲ್ಲಿದೆ. ಪರಿಚಯಸ್ಥ ಅಧಿಕಾರಿಗಳ ಬಳಿ ನೋವು ತೋಡ್ಕೊಂಡಿರುವ ದರ್ಶನ್ ನನ್ನಿಂದ ತಪ್ಪಾಗಿ ಹೋಯ್ತು ಅಂತ ಪಶ್ಚಾತ್ತಾಪ ಮಾತನಾಡಿರುವ ಬಗ್ಗೆ ಮಾಹಿತಿ ಇದೆ. ಬಾಸ್ ಬಾಸ್ ಅಂತ ಇದ್ದವರನ್ನ, ತನ್ನನ್ನೇ ನಂಬಿದ್ದವರ ಜೀವನ ಹಾಳು ಮಾಡ್ಬಿಟ್ಟೆ, ಅಭಿಮಾನಿಗಳು ಗಣ್ಯರನ್ನ ಮುಂದೆ ಹೇಗೆ ಫೇಸ್ ಮಾಡೋದು ಅನ್ನೋ ಚಿಂತೆ ದರ್ಶನ್ಗೆ ಕಾಡ್ತಿದೆಯಂತೆ. ಆರ್ ಆರ್ ನಗರದ ದರ್ಶನ್ ನಿವಾಸದಲ್ಲಿ ಮಿಡ್ ನೈಟ್ ಮಹಜರ್. ಒಳ ಉಡುಪು, ಟೂತ್ ಬ್ರಷ್, ಬಟ್ಟೆ, ಸೋಪು, ಟವಲ್ ಎಲ್ಲ ಸೀಸ್. ಖಾಕಿಗೆ ಲಾಕ್ ಆಗಿರುವ ದರ್ಶನ್ಗೆ ಪೊಲೀಸರು ವಿಚಾರಣೆ ಮೇಲೆ ವಿಚಾರಣೆ ಮಾಡ್ತಾ ಇದ್ದಾರೆ. ನಿನ್ನೆ ಮಧ್ಯರಾತ್ರಿ ಯಾರಿಗೂ ಗೊತ್ತಾಗದ ಹಾಗೆ ದರ್ಶನ್ ಅನ್ನ ಆರ್ ಆರ್ ನಗರ ನಿವಾಸಕ್ಕೆ ಕರೆದೊಯ್ದಿರುವ ಪೊಲೀಸರು ಸ್ಥಳ ಮಹಜರು ಮಾಡಿದಾರಂತೆ. ರೇಣುಕಾಸ್ವಾಮಿ ಕೊಲೆಯಾದ ದಿನ ದರ್ಶನ್ ಬಳಸಿದ್ದ ಸೋಪು, ಟವಲ್, ಅವತ್ತು ಧರಿಸಿದ್ದ ಬಟ್ಟೆ, ಒಳ ಉಡುಪು, ಟೂತ್ ಬ್ರಷ್, ಬಕೆಟ್ ಸೇರಿ ಇತರೆ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ ಅನ್ನೋ ಬಗ್ಗೆ ಟಿವಿ ನೈನ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ ಸಿಕ್ಕಿದೆ. ಪವನ್ ಮನೆಯಲ್ಲಿ ಸ್ಥಳ ಮಹಜರು, ಐದು ಲಕ್ಷ ಹಣ ಸೀಸ್. ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ಇವತ್ತು ಪೊಲೀಸರು ಪಟ್ಟಣಗೆರೆ ಶೆಡ್ಗೆ ನಾಲ್ವರು ಆರೋಪಿಗಳನ್ನ ಕರೆದೊಯ್ದು ಮತ್ತೊಮ್ಮೆ ಸ್ಥಳ ಮಹಜರು ನಡೆಸಿದ್ದಾರೆ. ಇಷ್ಟೇ ಅಲ್ಲ, ಮೂರನೇ ಆರೋಪಿಯಾಗಿರುವ ಪವನ್ ಮನೆಗೂ ಭೇಟಿ ನೀಡಿದ್ದ ಪೊಲೀಸರು ಪರಿಶೀಲನೆ ಮಾಡಿದ್ರು. ಈ ವೇಳೆ ಪವನ್ ಮನೆಯಲ್ಲಿ ಐದು ಲಕ್ಷ ರೂಪಾಯಿ ಹಣ ಪತ್ತೆಯಾಗಿದೆ. ಪ್ರಕರಣ ಸಂಬಂಧ ಇತರೆ ಖರ್ಚುಗಳಿಗಾಗಿ ಪವನ್ಗೆ ಕೊಟ್ಟಿದ್ದು ಎನ್ನಲಾದ ಐದು ಲಕ್ಷ ಹಣವನ್ನ ಖಾಕಿ ಜಪ್ತಿ ಮಾಡಿದೆ.
ಕಿಲ್ಲಿಂಗ್ ಸ್ಟಾರ್ ವಿರುದ್ಧ ರೌಡಿ ಶೀಟರ್ ಓಪನ್ ಮಾಡೋ ಬಗ್ಗೆ ಚರ್ಚೆ. ನಟ ದರ್ಶನ್ ವಿರುದ್ಧ ರೌಡಿ ಶೀಟ್ ಓಪನ್ ಮಾಡೋ ಬಗ್ಗೆಯೂ ಪೊಲೀಸರು ಕಾನೂನು ತಜ್ಞರ ಜೊತೆಗೆ ಚರ್ಚೆ ನಡೆಸಿದ್ದಾರೆ. ಎರಡ್ ಸಾವಿರದ ಹನ್ನೊಂದರ ಬಳಿಕ ದರ್ಶನ್ ವಿರುದ್ಧ ಹೀನಸ್ ಕ್ರೈಮ್ ದಾಖಲಾಗಿರ್ಲಿಲ್ಲ. ಈಗ ಕೊಲೆ ಕೇಸ್ನಲ್ಲಿ ಒಂದೇ ಬಾರಿಗೆ ರೌಡಿ ಶೀಟ್ ಓಪನ್ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಪೊಲೀಸರು ಚರ್ಚೆ ಮಾಡ್ತಿದ್ದಾರೆ. ಇನ್ನು ದರ್ಶನ್ ಪ್ರಕರಣದಿಂದ ಬೇಗ ಮುಕ್ತವಾಗ್ಲಿ ಅಂತ ದರ್ಶನ್ ಅಕ್ಕನ ಗಂಡ ಮಂಜುನಾಥ್ ದೇವರ ಮೊರೆ ಹೋಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆ ಕೈಗಾ ವಸತಿ ಸಂಕೀರ್ಣದಲ್ಲಿರುವಂತಹ ಶನೇಶ್ವರ, ಆಂಜನೇಯ, ರಾಮಲಿಂಗೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ.
ಅವ್ರು ಏನೇ ಮಾಡಲಿ ಸ್ವಲ್ಪ ಅವ್ರನ್ನ ಶಾಂತವಾಗಿದ್ದರು ಅವ್ರನ್ನ ಶಾಂತವಾಗಿರೋಕೆ ಬಿಡೋದಿಲ್ಲ. ಏನಾದ್ರು ಒಂದೊಂದು ಕಿರಿಕಿರಿ ಕಿರಿಕಿರಿ ಮಾಡಿ ಅವ್ರಿಗೆ ಸ್ವಲ್ಪ ಅವ್ರಿಗೆ ಕೋಪ ಬರೋಂಗೆ ಮಾಡ್ತಾರೆ. ಆದರೆ ಅಷ್ಟೆಲ್ಲ ಆಗಿನೂ ಇಷ್ಟು ಜನ ಫ್ಯಾನ್ ಫಾಲೋಯಿಂಗ್ ಇದೆ ಅಂದರೆ ಅವ್ರು ಮಾಡೋ ಒಳ್ಳೆ ಕೆಲಸಗಳು, ಅವ್ರಿಗಿರೋ ಒಳ್ಳೆತನ ಅದನ್ನೇ ಅವ್ರನ್ನ ಕಾಪಾಡ್ತಾ ಇದೆ. ಅಂದರೆ ಅವ್ರಿಗಿದೆ ಒಳ್ಳೆ ಗುಣ. ಯಾಕೆಂದರೆ ಮೊದಲಿಂದ ನಾವು ನೋಡ್ತಾ ಇದ್ದೀವಲ್ಲ, ಮನೇಲೂ ಅಷ್ಟೇ ಎಷ್ಟು ಹಂಬಲಾಗಿರ್ತಾರೆ, ಆ ಗುಣಗಳೇ ಅವ್ರನ್ನ ಕಾಪಾಡೋದು.
ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಕಾನೂನು ಕುಣಿಕೆ ಬಿಗಿಯಾಗ್ತಾ ಇದೆ. ಮುಂದೆ ಈ ಪ್ರಕರಣ ಯಾವ ಸ್ವರೂಪಕ್ಕೆ ತಿರುಗುತ್ತೋ ಕಾದು ನೋಡ್ಬೇಕಿದೆ. Bureau report, T V nine.